ಎಲ್ರಿಗೂ ನಮಸ್ಕಾರ. ಅಮೃತ ಧಾರಾವಾಹಿಯ ಇವತ್ತಿನ ಸಂಚಿಕೆನ ನೋಡೋಣ ಬನ್ನಿ. ಗೌತಮ್ ಮತ್ತು ಭೂಮಿಕಾ ಇಬ್ಬರೂ ಕೂಡ ಅವರ ತಾಯಿನ ಮನೆಗೆ ಕರ್ಕೊಂಬರುವಂಥ ಸಂಚಿಕೆ ಇವತ್ತು. ತುಂಬ ಜನ ಕಾತರದಿಂದ ಕಾಯ್ತಿದ್ದಂತಹ ಎಪಿಸೋಡ್ ಇದು. ಗೌತಮ್ಗೆ ಅವರಮ್ಮ ಬದುಕಿದ್ದಾರೆ ಅನ್ನೋ ಸುಳಿವು ಕೂಡ ಇಲ್ದಲೇ ಇರುವಾಗ ಭೂಮಿಕಾ ಗೌತಮ್ ತಾಯಿನ ಪರಿಚಯಿಸ್ತಾರೆ ದೇವಸ್ಥಾನದಲ್ಲಿ. ಗೌತಮ್ಗೆ ತುಂಬಾ ಖುಷಿ ಆಗುತ್ತೆ ಮತ್ತು ನನ್ನ ದೇವ್ರನ್ನ ನಾನು ದೇವ್ರ ದೇವಸ್ಥಾನದಲ್ಲೇ ನೋಡಿಬಿಟ್ನಲ್ಲ ಅನ್ನೋ ಸಂತೋಷ ತುಂಬಾ ಹೆಚ್ಚಾಗತ್ತೆ. ಅವ್ರ ತಂಗಿನ ನೋಡಿ ಕೂಡ ಅಷ್ಟೇ ಖುಷಿ ಪಡ್ತಾರೆ. ನನ್ನ ತಂಗಿ ಬಗ್ಗೆ ಇಷ್ಟೊಂದು ನಾನು ಕೆಟ್ಟದಾಗಿ ಅಪಾರ್ಥ ಮಾಡ್ಕೊಂಬಿಟ್ನಲ್ಲ ಅಂತ ಕೂಡ ನೊಂದ್ಕೋತಾರೆ. ಅದೇ ಟೈಮಲ್ಲಿ ಭೂಮಿಕಾ, ನೀವಿಷ್ಟಪಟ್ಟಂತೆ ಆಯಿತು ಗೌತಮ್ ಅವರೇ, ನಿಮ್ಮ ತಾಯಿನ ನಿಮಗೇನೆ ಒಪ್ಸಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದೇ ಟೈಮಿಗೆ ಡುಮ್ಮ ಸರ್ ಕೂಡ ತುಂಬಾ ನಾನು ನಿಮಗೆ ಋಣಿಯಾಗಿರ್ತೀನಿ ಅಂತ ಹೇಳ್ತಾರೆ. ಅವರಿಬ್ಬರ ಪ್ರೀತಿ ಬಾಂಧವ್ಯ ಕೂಡ ಇನ್ನೂ ಅಲ್ಲಿಗೆ ಗಟ್ಟಿ ಆಗುತ್ತೆ. ಅದೇ ಟೈಮಲ್ಲಿ ಗೌತಮ್ ಅವ್ರ ತಾಯಿನ ಕೂಡ ಮನೆಗೆ ಕರ್ಕೊಂಬರೋದು ಅಂತ ಹೇಳ್ಬಿಟ್ಟು ತುಲಾಭಾರನ ಮಾಡಿಸಿ ದೇವಸ್ಥಾನದಲ್ಲಿ ಆಮೇಲೆ ಮನೆಗೆ ಕರ್ಕೊಂಬರ್ತಾ ಇರ್ತಾರೆ. ಗೌತಮ್ ಅವರಮ್ಮನ ಮನೆಗೆ ಕರ್ಕೊಂಬರೋ ಟೈಮಲ್ಲಿ ಕಾರಿಂದ ಕೆಳಗೆ ಇಳಿದಿದ ತಕ್ಷಣ ಅವರಮ್ಮ ಕಾರಿಂದ ಕೆಳಗೆ ಇಳಿದು ಬರಬೇಕಿದ್ರೆ ಗೌತಮ್ ಚಿಕ್ಕ ವಯಸ್ಸಿನಲ್ಲಿ ಆಟ ಆಡಿದ್ದಾಗಿರ್ಬೋದು, ಗೌತಮ್ ಜೊತೆ ಕಳೆದಿದ್ದ ನೆನಪುಗಳಾಗಿರ್ಬೋದು, ಅವೆಲ್ಲವನ್ನು ಕೂಡ ಒಂದು ಕ್ಷಣ ಹಾಗೆ ಪಾಸಾಗೋ ಥರ ಭಾಸವಾಗ್ತಿರತ್ತೆ. ಆದರೆ ಗೌತಮ್ ತಾಯಿಗೆ ಯಾವುದು ಕೂಡ ನೆನಪಿರೋದಿಲ್ಲ, ಎಲ್ಲ ಕನಸುಗಳ ಥರ ಕಾಣಿಸ್ತಾ ಇರತ್ತೆ. ಏನೆಲ್ಲ ನಡಿಬೋದು ಅಥವಾ ಏನೆಲ್ಲ ಆಗ್ಬೋದು ಅನ್ನೋದು ನಾವು ಕೂಡ ನೋಡಬೇಕಾಗಿದೆ ಕಾದು. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ಧಾರಾವಾಹಿ Amruthadare. ಇವತ್ತಿನ ಎಪಿಸೋಡ್ ಇದಾಗಿತ್ತು.